ನಾವು ನಾಯಿಗೆ ಹುಟ್ಟಿದ್ದಾರೆ, ನಾಯಿಗೆ ಹುಟ್ಟಿದ್ದೆ ಅವನು ತಿರ್ಕೊಂಡ್ ಬನ್ನಿ ಹತ್ತೈತೆ ಹಂಗ. ಸುಮ್ ಹೋಗಿ ಕೇಳ್ಕೊಂಡ್ರೆ ಸಾಧ್ಯ ಸುಮ್ಕ. ಯಾಕ ತಿಂಡಿ ಬಿಡತ್ತ ಮೈ ಸುಮ್ ಸುಮ್ಕ ಮಾತ ಬಾರಿ ನಿಂದು ಬಾಳ ತಿಂಡಿ ಹುಚ್ಚ ತಪ್ಪು. ಈ ಕಡೆ ಕಟ್ಸ್ಕೊಂಡು ಹಂಗ ಮಾತ ನಾ ಹುಚ್ಚಾಕನ್. ಸುಮ್ ಹೋಗು, ಹದಿನೈದು ಸುಟ್ಟಿ ಈ ಕಡೆ ನಾನು ಕೈಯ ಸಿಬಾರ್ ಸಿಕ್ತಂದ್ರ ಭಾಳ ತಿಂಡಿ ಆಗೈತಿ ನಿಂದು. ನಾವು ಇದೊಂದು ನಾನು ಭಾಳ ಕಾಡ್ತೈತೆಪ್ಪ. ಇನ್ನ ಈಗ ಹೋಗಿ ಬಂದನ ಮತ್ತು ಹಂಗ ಒಟ್ಟು ಟರ್ ಟಿಸ್ ಟಿಸ್. ಆಹಾ ಹಾ ಹಾ, ಈಗಟ ಸಮಾಧಾನ ಆದಂಗ ಆತ. ತಡ್ಕೋರೋ ಹಿಕ್ಕಟ್ಟ ಒಕ್ಕನತ್ತ ಆದ್ರ ನಾಯಿ ಸಂಬಂಧ ಹೆಂಗ್ ಓಡಿ ಬಂದನ ತಡ್ಕೋ ಹಟ್ಟ ಹಂಗ ಟರ್ರ ಕಿಟ್ಟಿಸ್ ಟರ್. ಇದು ಇದೇ ನಾನು ಕೊಡುವಂಗ ಕಾಣ್ತೈತಿ. ಹುಟ್ಟ ಹೊಸ ತಳಿ ಹೊಂಟ ಮಳಿ ಬೆಳಿ ಕುತ್ತಿಗೆಗೆ ಬಂದೈತೆ ಪಾಪದ ಸಾಕಳಿ. ಹುಟ್ಟ ಹೊಸ ತಳಿ ಹೊಂಟ ಮಳಿ ಬೆಳಿ ಕುತ್ತಿಗೆಗೆ ಬಂದೈತೆ ಪಾಪದ ಸಾಕಳಿ. ಬಬಲಾದಿ ಮುತ್ಯ ಹೇಳಿದ ಮಾತ ತಮ್ಮ ನಿಧಿಳಿ, ಬಬಲಾದಿ ಮುತ್ಯ ಹೇಳಿದ ಮಾತ ತಮ್ಮ ನಿಧಿಳಿ. ಹುಟ್ಟ ಹೊಸ ತಳಿ ಹೊಂಟ ಮಳಿ ಬೆಳಿ ಕುತ್ತಿಗೆಗೆ ಬಂದೈತೆ ಪಾಪದ ಸಾಕಳಿ. ಹುಟ್ಟ ಹೊಸ ತಳಿ ಹೊಂಟ ಮಳಿ ಬೆಳಿ ಕುತ್ತಿಗೆಗೆ ಬಂದೈತೆ ಪಾಪದ ಸಾಕಳಿ. ಅಲ್ರಿ, ನನ್ನ ಮಗಳು ಎಲ್ಲಿ ಹೋಗಿತ್ತ ನಾ ಒಟ್ಟ ಒಂದ್ ಮುಂಜಾನೆ ಆತು ಒಟ್ಟ ಹುಡುಕಿ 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 ಮೇಯನ ಬ್ಯಾವ್ರೆಲ್ಲ ನೋಡಿ ಕೃಷ್ಣ ನದಿ ಹರಿದಂಗ ಹರಿಯಾಕತ್ತೆ. ಹಾ ನೋಡಿ ಎಲ್ಲಾರ ಇತ್ತು ಎಲ್ಲಿಲ್ಲ ದೇವ್ರ ಗೊತ್ತಾಗೈತಿ ಅಪ್ಪ, ದೇವ್ರಿಗೆ ಗೊತ್ತ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ದ ಮಣಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ದ ಮನಿಯಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕೂಡುದೈತಿ ಜಂತಿಲ್ದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ದ ಮನಿಯಾಗ. ಹರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಹರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಸಂಸಾರ ಎಂಬುವುದೊಂದು ಸಾಗುವ ಟ್ರೈನ, ಸಂಸಾರ ಎಂಬುವುದೊಂದು ಸಾಗುವ ಟ್ರೈನ. ಯಾಕಪ್ಪ ದೋಕಿ ಮಾತಿಡಿಗಳಿಗೆ, ಯಾಕಪ್ಪ ದೋಕಿ ಮಾತಿಡಿಗಳಿಗೆ, ಗಳಿಸಿ ಗಳಿಸಿ ಇಲ್ಲೇ ಇಟ್ಟಿ. ಏನೆಲ್ಲ ಮರೆತರು ತಮ್ಮ ಹಡೆದವರನ್ನು ಮರಿಬ್ಯಾಡ, ಏನೆಲ್ಲ ಮರೆತರು ತಮ್ಮ ಹೆತ್ತವರನ್ನು ಮರಿಬ್ಯಾಡ. ಉಪಕಾರ ತೀರಿಸಬೇಕು ತಮ್ಮ ತಿಳಿದು ನೀ ನೋಡು, ಉಪಕಾರ ತೀರಿಸಬೇಕು ತಮ್ಮ ತಿಳಿದು ನೀ ನೋಡು. ಆಹಾ ಆ ಈಗ ನನ್ನ ಮಗಳು ಎಲ್ಲಾರು ಹೋಗಿತ್ತನ? ಏ ತಡ್ಕೊಂಡು ನಿನ್ನ ಒಕ್ಕು ನೆಟ್ ನೆಟ್ಟು ವಾಕ್ಯ ಒಂದು ಹೆಂಗ್ ಕಾಡ್ತಿತ್ತು. ಅದೊಂದು ನಮ್ಮ ಮಗಳು ಇದ್ದಾರೆ, ಅದು ಬರುವಾಲ್ದು ದುಕಾನ್ ದುಕಾನಿ ಎಲ್ಲ ಅವು ಅನೇಕೆ.
ಯಪ್ಪ ಯಪ್ಪ ನನ್ನ ಹಡದಪ್ಪ ಎಲ್ಲಿಗೆ ಹೋಗಿದ್ದೆ? ನಿನ್ನ ಎಷ್ಟರ ಹುಡುಕಾಡಿ ನಾ ಸಂಜೆಗೆ ಕುಂತಿದ್ದೆ. ಸಂಜೆ ಬಂದಲ್ಲ ನಿನ್ನ ಹುಡುಗರು ಸಾಕಾತು, ನೀ ಎಲ್ಲರ ಹೋಗಿದ್ದೆ, ನೀ ಎಲ್ಲರ ಕುಂತಿದ್ದೆ. ಯಪ್ಪ ಯಪ್ಪ ನನ್ನ ಹಡದಪ್ಪ ಎಲ್ಲಿಗೆ ಹೋಗಿದ್ದೆ? ಮನೆಗೆ ಬಂದರ ಬಾಯಪ್ಪ, ಒಂದ್ ಮೈ ನೋಡ್ತಾನ ಬಾಯಪ್ಪ, ನಿನ್ನ ಮಾಡ್ತಾನ ಬಾಯಪ್ಪ, ಒಂದ್ ಮೈ ನೋಡ್ತಾನ ಬಾಯಪ್ಪ, ಮನೆಗೆ ಬಂದರ ಬಾಯಪ್ಪ, ಒಂದ್ ಮೈ ನೋಡ್ತಾನ ಬಾಯಪ್ಪ. ಯಪ್ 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 ಯಪ್.
ಯವ್ವ ಯವ್ವ ನನ್ನ ಮಗಳ ಬಾರವ್ವ ನೀನ ನನ್ನ ಮುದ್ದಿನ ಮಗಳ, ನಿನ್ನ ಸಲುವಾಗಿ ಅಡ್ಡಾಡಿ ಸಾಕಾಗಿ ಬಂದನ, ಎದರ ಹುಡುಕ್ಯಾಡ್ಬೇಕು ನಿನ್ನ, ಯಾಕಾಗಿ ಬಂದೇನ ಎದರ ಹುಡುಕ್ಯಾಡಬೇಕ ನಿನ್ನ.
ಹೌದಾ? ಎದಕ್ಕ? ಹೌದನ?
ಯವ್ವ ಯವ್ವ ಮುದ್ದಿನ ಮಗಳ ನೀ ನನ್ನ ಜೀವ, ನಿನ್ನ ಬಿಟ್ಟಂಗಿಲ್ಲವ್ವ, ನಿನ್ನ ಬಿಟ್ಟಂಗಿಲ್ಲವ್ವ, ನಿನ್ನ ಸಲುವಾಗಿ ಊರು ತಿರುಗಿ ಬಂದನ.
ಹಾ,
ಯವ್ವ
ಯಪ್ಪ, ಲೇ ಯಪ್ಪ, ಎಲ್ಲಿ ಹೋಗಿದ್ ಹಾಳಾಗಿ? ಹಾ, ಬರೇ ತಿನ್ನೋದು, ಬರೀ ರೋಡ್ ಹೋಗುದು. ಎತ್ತಿ
ನೋಡ್ರಿ ಹೆಂಗೈತ ಶರ್ಟ, ಅಟ ಮೂಸ್ ನೋಡಟ,
ಹಂಗ ಒದರ್ಸಾಕತ್ತ ನೋಡಿ ಇವ. ಎಚ್ಚೆ ಏನ್ ಮೂಸ್ ನೋಡಕ್ ಕೂತ್ ತೋರಿಸ್ತೀವ ನೀನು? ಆ
ಪಿರಿ ಪಿರಿ ಶೇಂಟ್ ಅದ, ಶೇಂಟ್ ಶೇಂಟ್ ಪಿರಿ ಶೇಂಟ್.
ಏನ ಶೈಂಟ?
ಹ್ಮ್ ಹೊಂಟ ಮೂಸ್ ನೋಡುದ ಮೂಸ್.
ಯಾಕ?
ಏನೇನ ಮಗಳು ಏನ್ ಮಂಗ್ಯಾನ ಮಗಳು ನೀ?
ಏಯ್, ನಿನಗೇನ ತಂದೆ ಹೇಳ್ಬೇಕು, ಏನ್ ಸಂತ ತಿರ್ಗಾಡು ಹಂತ ಹೇಳ್ಬೇಕು? ಲೇ ಖಬರ್ಗಡಿ, ಹೇಳ ಖಬರ್ಗಡಿ, ಏನ್ ಮಾಡಾಕತ್ತೀನಿ?
ನಾ ಏನ್ ಮಾಡಾಕತ್ತೀನಿ?
ಆ
ಮೂಸ್ ಬಿಡಾಕತ್ತೀನಿ. ಮತ್ತೇನ್ ಮಾಡ್ತಾರ?
ನೀನು ದಗ ದಬಗ ಐತಿಲ್ಲ, ಬರೀ ಅದ್ನ ಅಣ್ಣ
ಮತ್ತ ಅನ್ನ ರಾತ್ರಿ ಒಟ್ಟು ಹಚ್ಚಿ ಕಾಯರ ಎಲ್ಲ ಹಾಕಿ ತಿನ್ಸ್ಬಿಟ್ಟೆವ, ಈಗ ತಡ್ಕೋದು ಚೆನ್ನಾದ ಚೆನ್ನಾದ.
ಬಂತ. ಏ ಹೋಗ ಕಡೆ, ಆ ಕಡೆ ಹೋಗ.
ಯವ್ವ
ಯಾ ಚರಿಗೆ ಕೊಡು. ಹೆಚ್ಚಿ
ಯವ್ವ ಹಂಗ ಹುಚ್ಚಲ್ಲ, ನಾ ನಿಮ್ಮ ಅಪ್ಪದನ ಯವ್ವ.
ಹಂಗಲ್ಲ, ನೀ ನಮ್ಮ ಅಪ್ಪ? ಹಾ,
ನಿಮ್ಮ ಓನರ್ ಕೇಳಿಲ್ಲ ನಾ ನಿಮ್ಮ ಅಪ್ಪ ಅನ್ನೋದು.
ನಮ್ಮ ಇಲ್ಲ
ನೀನ್ ಹೋಗತ್ತ
ಸುಳ್ಗಾಡ್ದಾಗ. ಹೌದಯ್ಯಪ್ಪ?
ನೀನ್ ಹೋಗತ್ತಾ ಹೋಗೋದು ಹೋತಾದ,
ಹಾ,
ನೀನ್ ಹೋಗತ್ತಾ ಹೋಗೋದು ಹೋತಾದ,
ಓ ನನ್ನ ಹೋಗುದು ಹೋಗಿ
ಉಗ್ತಾ ಹೋಗೋದು ಹುಟ್ಟಿ ಉಣ್ಣಕ್ ಹೋತಾದ.
ಮತ್ ಇನ್ನೊಂದು ಅವ್ವ ಅದ, ಎರಡನೇ ಅವ್ವ
ಇನ್ನೊಂದು ಅವನ್ ಮಾಡ್ ಮಾಡ್ಬೇಕತ್ತೀನಿ.
ಹೋಗವ ಇವ.
ಗಾವ್ ಗಾವ್
ಬಂದ್ ಮಾಡದ ಬಂದ್ ಮಾಡದ ಬಂದ್ ಮಾಡದ. ನಮ್ಮ ಅಪ್ಪನ ನೋಡಿ ಅದನ್ನ ಚಾಲು ಮಾಡ್ದಿ, ಅವನ್ ಎಲ್ಲ ಅಳಿಗಾಡ್ತೈತಿ.
ಅದಕ್ಕೆ ಅಳಿಗಾಡ್ಲಿಲ್ಲ ಅದ.
ಓ
ಇನ್ನೊಂದು ಅವನ್ ಮಾಡ್ತ ನಂದೆಲ್ಲ ಅದಕ್ಕ ತಂಡ ಗಾವಕತ್ತ ಅಳಿಗಾಡಕತ್ತಿ ಅದ.
ಒಟ್ಟ ಗಜಮಾಕ್ ಹೋಗೋಣ ನಮ್ಮ ಅಪ್ಪ.
ಗಜಮನ
ಬ್ಯಾಡಪ್ಪ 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 ಬ್ಯಾಡಪ್ಪ.
ಯಾರು ಇಪ್ಪತ್ತಲ್ಲಿ ಹೋದ್ರವ್ರು
ನಿಮ್ಮವ್ವ ಅವ್ವ ಅವ್ವ ಅವ್ವ.
ಸುಮ್ಮ ಹೊಕ್ಕಿ ನನಗೆ ಬಾಂಧ
ಆ
ನೋಡ ಮತ್ತ ಒಮ್ಮೆ ಹೋದ್ರಬೇಕು ಇಪ್ಪತ್ತು ಯಾಕಂದ್ರೆ ಅವ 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 ಆಟ ಯಪ್ಪ ನಾವು ನನ್ನ ದೋತೇನು ಅಯ್ಯ ಅಯ್ಯ ಅಯ್ಯ
ಯಪ್ಪ ಯಾರು
ನಾನು ಹೇಳ್ತೀನಿ ದೇವಾಗ ಕಾಣ್ತತ್ತೆ ಇದನ್ನ ನೂರಕ್ಕೆ ನೂರು ಸಂಶಯ.
ಸುಮ್ ಹೋಗ್ಬಿಡ್ನಿ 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 ಹೋಗ್ಬಿಡ್ನಿ.
ಯವ್ವ ನಿನ್ನ ಕೈ ಮುಗಿದ ಅಲ್ಲೇ ಕುಂಡ್ರಿ ಅವ್ವ ಕುಂಡ್ರಿ ಅವ್ವ ಕುಂಡ್ರಿ ಅವ್ವ ಕುಂಡ್ರಿ ಅವ್ವ.
ಹಂಗಲ್ಲ, ಆಕಿ ಜೋಡಿ ಎಲ್ಲ ಮಾಡಿ ಎಲ್ಲ ಮಾಡಿ ಮತ್ತೀಗ ಕೈ ಮುಗ್ತಾನ ಅಲ್ಲೇ ಮುಗ್ತಾನ ಆಕಿಗೆ.
ಹೇ ಅಲ್ಲೇ ಸುಮ್ಮಕೊಂಡ್ರ ನಿನಗೆ ಒಂದು ಎರಡು ಕೊಡ್ತೇನೆ. ಬರ್ಪೆ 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 ಸಣ್ಣ ಬಿಡಂಕ ನಂಗಿದೆ ಏನೋ ಇಷ್ಟು ಸಹ ಕಾಣ್ತತಿದ.
ಏ ಯಪ್ಪ ಹೋಗ್ಬಿಡು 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 ಹೋಗ್ಬಿಡು.
ಓ ಓ ಓ ಓ ಓ ಓ ಓ
ನನಗ ಇಬ್ರು ಗಂಟು ಬಿದ್ದವ್ರು.
ಇಬ್ಬರು ಗಂಟು ಬಿದ್ದಾವ,
ಹೋ ಏ ಬಂದಾಗ ತಡಿ ಹೇಳ್ತಾನ.
ಇಬ್ರು ಗಂಟು ಬಿದ್ದಾವ ಯಾವ?
ಯಪ್ಪ ಒಬ್ಬ ನೀರ್ ಬಿಡವ,
ಒಬ್ಬ
ಒಬ್ಬ ಮಾಸ್ತರ್,
ಒಬ್ಬ ಒಡರ ಮೇನ,
ಆ ಒಬ್ಬ ಒಟ್ರ ಮೇನ, ಒಬ್ಬ ಗೀತ್ ಬರೆಯವ.
ಒಬ್ಬ ಒಡರ ಮೇನ, ಒಬ್ಬ ಮಾಸ್ತರ. ಇಬ್ಬರು ತಂದು ಕೊಡಿ ಕಸಿಗೆ ಹಾಕಿ ಹಾಕಿ.
ಯಾಕ ಹಿಡಿದು
ನನ್ನ ತಲೆ ಕೆಡಬಾರ್ದು ಕೆಟ್ಟ ಅದ್ರ ಹಂಗ ನಂದ. ಈ ಕಸಿಗೊಂದು ಈ ಕಸಿಗೊಂದು ಹಾಕಿ ಕಟ್ಟಿ
ಕಳ್ಸಿಸ್ ಬಿಡೋದು.
ಬಾ ನಾನು ಬೇಕಾ ತಿಂದಿದ್ರ.
ಯಪ್ಪ ಯಪ್ಪ ಹ್ಞೂ ಅದಿಲ್ಲ.
ಈಗ ನಾ ಅದನ್ನ ಮುಂದೆ ಅದನ್ನ ಮುಂದೆ ಕೇಳ ಬಾ ಈಗ ಹಂಗ ಬಂದು
ಹ್ಞೂ ಯಾರನ್ನ? ಹಾ ಯಾರನ್ನ?
ನಿನ್ನ ಗಂಟು ಬಿದ್ದಾರ ಅಂದ್ಯಲ್ಲ, ಅದಕ್ಕೆ ಹೆಂಗೆ ಹೆಂಗ್ ಬೀಳ್ತಾರ ನೋಡ್ತೀನಿ ಬಾ ಅಂತೇಳಿ.
ಹಾ
ಈಗ
ಯಪ್ಪ ಗಂಟು ಬಿಡೋದ ನೋಡಿನ, ನಾನು ಸಾಲಿ ಕಲಿಯಾಕ ಹೋಗ್ಕೊನು.
ಖಾಲಿ ಕಿಡಿಯಾಕ ಹೋಕಿ
ಹ್ಞೂ ಯಪ್ಪ ಅವ ರಾತ್ರಿನೂ ಕಲಿಸ್ತಾನ, ಹಗಲತ್ತು ಕಲಿಸ್ತಾನ. ಯಪ್ಪ ಏನ್ ಹೇ ಮತ್ತ
ರಾತ್ರಿನೂ ಕಲಿಸ್ತಾನು ಹಗಲತ್ತು ಕಲಿಸ್ತಾನು, ಏನದ
ಹ್ಞೂ ಏಯ್ ಸಾಲಿನೋ ನೀನು
ಹಗಲತ್ತು ಕಲ್ಸದ್ ನೋಡಿ ನಾನು ರಾತ್ರಿ ಹೆಂಗ್ ಕಲಿಸ್ತಾರ?
ಯಾವಲ್ಪ ಅವ್ ರಾತ್ರಿಯಿಂದ ಬೇರೆ ಐತಿತ್ತ ಅವಂದು ಸಾಲಿ ಕಲ್ಸುದು.
ಏನೈತ್ ಬೇರೆ? ಅದಕ್ಕ ಬಾ ಈಗ
ಏ ಈಗ ಬರಂಗಿಲ್ಲ ಅವ, ಈಗ ಬೇರೆ ಕಡೆ ಹೋಗ್ಯಾನ ಅವ.
ಅವ್ ಬೇರೆ ಕಡೆ ಹೋಗ್ಯಾನ, ಮತ್ತ ಅವ್ರಿಗೆ ನಿನ್ನಂತವ್ರ ಕಲ್ಸಾಗ ಹೋಗಿರ್ಬೇಕ ಅವ.
ಹ್ಞೂ ಹೌದ್ ಮತ್ತ ಮಾಸ್ತರ್ ಅವ ನೋಡ ಹೆಂಗ್ ಹಿಡ್ದ ಸುತ್ತಿ ಗತ್ ಹಿಡ್ದ ಅವ.
ಆ ಯವ್ವ ಯವ್ವ
ಆ
ಅದ್ರಾಗ ರೊಕ್ಕ ಯಾವ ತಕ್ಕದ
ಅದ್ರಾಗ ಯಪ್ಪ ಆ ನೀರ್ ಬಿಡ್ತಾನಲ್ಲ ಅವಂದ ಬಾಳ.
ಅವಂದ ಬಾಳ ಐತಿ.
ಹ್ಞೂ ಯಪ್ಪ, ತಿಂಗಳಿಗೆ ಐವತ್ ಸಾವಿರ ರೂಪಾಯಿ ಐತಿ.
ನಿನಗೆ ಇಂಟ್ರೆಸ್ಟ್ ಯಾರು ಅದ್ರಾಗ? ಐವತ್ತು ಅಪ್ಪ,
ನಮ್ಮ ಅಪ್ಪನ ತಳ ಊರೈತಿಗಪ್ಪ ಮಾರಾಯ.
ಐವತ್ತು ಸಾವಿರ
ಹ್ಞೂ
ಒಮ್ಮೆ ನೋಡ್ನಲ್ಲೋ ಅಂದಿದ್ನಿ. ಯವ್ವ ಹ್ಞೂ
ಯಪ್ಪ, ಆ ಚೆಕ್ ತಾನ ನಿನ್ನ ಕೈಯಾಗ ಕೊಡ್ತಾನ ನಾವು.
ಹೌದಲ್ಲ?
ಹಾ
ಹಂಗಾರೆ ಮಾಡ್ಕೋತೀನಿ ಅವನ.
ಯಪ್ಪ, ನಾ ಅವನ ಮಾಡ್ಕೋತಾನ.
ಸಾಧ್ಯ ಆಗನ್ ಮಾತವು.
ಯಾಕ?
ಯಾಕಂದ್ರೆ ನಿನ್ ದುರ್ಗಮ್ಮ ಬಿಟ್ರನ
ಆ ಏ ಏನಂದಿ?
ಬೇಡ್ಕೊಂಡ್ ನಿನ್ ದುರ್ಗಮ್ಮ ಬಿಟ್ರನ
ಕ್ವಾಣ ಮಾಡಿ ನಾನ್ ಬಿಡಾಕ? ಆ ದುರ್ಗಮ್ಮ ಘಟ್ಟ ಅನ್ನತ್ತೀವ.
ಸತ್ಯವಾಗಿ ಹೇಳ್ತ ನಾ ನಿನ್ ದುರ್ಗಮ್ಮ ಬಿಟ್ನಿ. ನಾ ಶುಕ್ರವಾರ ದಿವಸ ನಿನ್ ಬ್ಯಾಟಿ ಮಾಡ ಹೋದನ್ ಯಾವಾಗ ಲಗ್ನ ಹಾಕಿನಿ?
ಏ ಲೇ ಯಪ್ಪ, ಮನುಷ್ಯರು ಭೇಟಿ ಮಾಡ್ತಾರ, ಕ್ವಾಣ ಕ್ವಾಣ ಮಾಡ್ತಾರ.
ಅವ್ ಜೀವ ಅಲ್ಲನ?
ಅವು ಜೀವ
ಮತ್ ನಿಂದು ಜೀವ ಹೌದಲ್ಲ?
ಮನುಷ್ಯರ್ ತಿಂತಾರ ನೇದಾರ.
ಯಾವ ಅದೊಂದೇ ಯವ್ವ ನಿನ್ನ ಹರಿಮರಿ ಹರಿದಂಗ ಹರಿಲು ಏನು ಕೋಣ ಕಡ್ದಂಗ ಕಡಿಲು?
ಏಯ್ ಏಯ್ ಎಷ್ಟ್ ಏನ್ ಇದೇ ಕಾತಿ ಜೊತೆ ಅಲ್ಲ,
ಅದ ನಾನು ಉರುಣಿಗೆ ಮಾಡಕ್ ಬರಕತ್ತತಿ ಅದ.
ನೀ ಕಾತಿ ದೊಡ್ಡ ಸವಾಸ ಮಾಡಿ ಏನ
ಏ
ನೋಡ್ರಿ, ಮಿಕ್ಸರ್ ರಿಪೇರಿ ಮಾಡಿ
ಅಪ್ಪ ಮನೆ ಕಡೆ ಬಾ, ಅಲ್ಲೇ ಮಾಡ್ತೀನಿ.
ಮಿಕ್ಸರ್.
ಇಲ್ಲಿ ಬ್ಯಾಡಿ ಅಪ್ಪ ತಂದೆ. ಯಾಕ ಅಲ್ಲಿ ಮನ್ಯಾಗ ನಾವು ತಂದೆ ಲಿಂಬಾಲ ಯವ್ವ ಯವ್ವ ನಂದು ಮಾನ್ಯ ಮಾನ್ಯ ಕೆಂಪ ಅಥವಾ ನಿನ್ ಮುಂದೆ ಹೇಳ್ತನು ಕುಸ್ತಿ ಹೋಗಿದ್ದು ಆ ಕುಸ್ತಿಗೆ.
ಆ ಏನು ಕುಸ್ತಿಯ?
ಹ್ಮ್ ಏ ಸೋಮ ಹೋಗಿ.
ಹಾ ಹಾ ಆ ಕುದುರೆ ನಿಂದ ಅದ ಏನಕತ್ತಕ ಕಾತಿತ್ತು, ಈ ಕುದುರೆ ಬತ್ತನ?
ಹ್ಞೂ ಮತ್ತ ಹೇಳ್ತಂಬೆ ಕುಸ್ತಿಗೆ ಹೋಗಿದ್ನಿ.
ಹ್ಞೂ ಹೇಳು. ಹ್ಞೂ
ನಿನ್ ಮುಂದೆ ಹೇಳ್ಬೇಕು ಅದನ್ನ.
ಏನದು ಏನದು ಏನದು
ಅವ ನಾನು ಹೋಗದ, ಅವ ನಾನು ಹೋಗದ.
ಏನಾತಿದ?
ಮೇವರ್ ಹಾಕ್ ಬಾ
ಏನ್ ಹವಾಣ ಹೋತಂಗಾರ ನಮ್ಮ ಅಪ್ಪದು?
ಹಿಡ್ದೆವು.
ಹ್ಞೂ ಹ್ಞೂ ಹೆಂಗೆ ತಗೊಂಡ ತಗೊಂಡ
ಯಾಕೆ ನಮ್ಮ ಅಂತಂದೆ
ಹೋದ್ ಯಪ್ಪ, ಏ ಸರಸ್ವತಿ ಹೋತಾ ಬಿಟ್ಟು.
ಹಿಂಗೆ ಕೈಯಾಗ ಕೊಟ್ಟ.
ಹ್ಞೂ,
ನಾ ಎಲ್ಲಿದ್ದ ನೋಡಿ ನನಗ ಗೊತ್ತಾಗಿದ್ದಿಲ್ಲ.
ಏನ್ ಕೊಟ್ಟ?
ಅವ ಹೇಳ್ತಾನ ಈಗ ಅವ ನಾನು ಹೋಗದ ನನ್ನ
ಏನ ಕೈಯ ಏನ್ ಕೊಟ್ಟ?
ಮನ್ ಮನ್ನ ಹ್ಮ್ ಸಾಮಾನ್ ಕೇಸ್ ಮನ್ನ ಇಡ್ಡಿಗೆ ಎಡ್ಡಿಗೆ
ಮಣ್ಣು. ಹ್ಞೂ
ಕೊಟ್ಟ. ಹೋಗತಾ ಹೋಗದ ಎಲ್ಲಿದಾನು ಪತ್ತೆನೇ ಇದ್ದಿದ್ದಿಲ್ಲ ನಾವು. ಒಟ್ರು ಯಾರೊಬ್ರು ಇದ್ದಿದ್ದಿಲ್ಲ.
ಹ್ಞೂ,
ಎಲ್ಲಿ ಬಿದ್ದಿದ್ದಿಲ್ಲ ಅಲ್ಲೇ ನಿದ್ದೆ ಹಚ್ಚಿತ್ತ ನನಗೆ.
ಯಾರ್ ನಿನಗ?
ಮತ್ತೆ ಇದೊಂದು ಆಗಿತ್ತಲ್ಲ, ಇದಾಗಿತ್ತು. ನಿನ್ ಮುಂದೆ ಹೇಳತ್ನು ಅಲ್ಲಿ ಎಲ್ಲಿ ಮಕ್ಕೊಂಡಿ ಅದೇ ನಿದ್ದೆ ಹಚ್ಚಿ
ಹ್ಞೂ,
ನನಗ ಕನಸು ಬಿದ್ಬಿಟ್ಟತ್ತಾಗ.
ಏನತ್ತ?
ಹ್ಮ್ ಕನಸು ಬಿದ್ಬಿಟ್ಟತ್ತು.
ಚಡ್ಡಿ ಹಾಕೊಂಡ ನಮ್ಮಪ್ಪ. ಏ ಏ ಏನು ಏನ ಯಾರ ಮಾನ ಮರ್ಯಾದೆ ಕೈಯಾಕ ಹತ್ತಿ ಕೊಟ್ಟ ಗತ್ತಿನ
ಮತ್ತೊಳ್ಳಿ
ಅಲ್ಲ, ನಮ್ಮ ಅಪ್ಪ ಚಡ್ಡಿ ಹಾಕೋಣ ಅಂತ ಹೇಳಕ್ ಕಸಿ ಹೋಗ್ತೈತೆ ಹೋಗ್ತೈತೆ ಹೋಗ್ತೈತೆ. ಏನು ನೀನು?
ನಿಮ್ಮ ಕಣ್ಣು ಅಲ್ಲಿ ಹಾಕ್ಬಿಡ್ತಾವ ಅಪ್ಪ. ಅಪ್ಪ ಈಗ ನಾನು ಅಬ್ರು ತೆಗಿಯೋಕೆ ಮಾಡ್ರಿನ ಯವ್ವ, ಏನ್ ಕನಸು ಬೀಳ್ತಲ್ಲ ನಿನ್ನ ಮುಂದೆ ಹೇಳ್ತನು.
ಹಾ ಹ್ಞೂ,
ಊರಾನ ಹಿರಿಯರೆಲ್ಲ ಹಿರಿಯರ ನನ್ನ ಮೆರವಣಿಗೆ ಮಾಡಕತ್ತಿದಂಗ ಆಗಿತ್ತ.
ನಿಂದ? ಹಾ ಹಾ,
ಯಾವ್ದಾದ ಕುದುರೆ ಒಂದು ತಂಗಿ ಕತ್ತಿ ಕತ್ತಿ ಮೇಲೆ ಕುಂತ್ಕೊಂಡಾಗಿತ್ತ.
ಕತ್ತಿ.
ಬಾವ
ಹಾ,
ಏನ್ ಮಾಡಿ ಊಟ ಮಾಡಿ
ಊಟಕ್ಕ ಗಸ್ಗಸ್ ಪಾಯಸ ಮಾಡೀನಿ. ಮತ್ ನಿನಗ ಹುಸಿ ಬೋಳೋದ್
ಬಾ ಹೋಗೋಣ ಬಾ.
ಬಾಯ್ ಹೋಗೋಣ.